ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಈಗಾಗಲೇ ವಿದ್ಯಾಪ್ರವೇಶಕ್ಕೆ ಮತ್ತು ಸೇತುಬಂಧಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಮಾಹಿತಿಯನ್ನು ತಮ್ಮೊಟ್ಟಿಗೆ ನಾನು ಹಂಚ್ಕೊಳ್ತೀನಿ ಅಂತ ಹಂಚ್ಕೊಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಬಿಂಬ ಒಂದು ನಮೂನೆಯನ್ನು ಯಾವ ರೀತಿ ಭರ್ತಿಯನ್ನು ಮಾಡಬೇಕು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಅಂತಕ್ಕಂಥದ್ದು. ಸೊ ಇದು ನನ್ನ ಸಾಧನೆ ಆಗಿರುತ್ತೆ ಅಂತಕ್ಕಂಥದ್ದು ವಿದ್ಯಾಪ್ರವೇಶದಲ್ಲಿ. ಸೊ ಇದು ಪ್ರತಿಬಿಂಬ ಚಟುವಟಿಕೆಯಾಗಿ ನಡೀತಾ ಇದೆ. ನಿರಂತರ ಹಾಗೂ ವ್ಯಾಪಕ ಮೌಲ್ಯಮಾಪನಕ್ಕೆ ಅನುಗುಣವಾಗಿ ಇದನ್ನು ನಾವು ಮಾಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ವಿದ್ಯಾಪ್ರವೇಶ ನಲವತ್ತು ದಿನಗಳ ಕಾಲ ನಡೆಯುತ್ತೆ. ಅದರಲ್ಲಿ ಮೊದಲ ವಾರದಲ್ಲಿ ಪ್ರತಿ ಶನಿವಾರ ನಡೀತಕ್ಕಂಥ ಪ್ರತಿಬಿಂಬ ಒಂದು ನಮೂನೆಯನ್ನು ಭರ್ತಿಯನ್ನು ಮಾಡ್ತಕ್ಕಂಥದ್ದು, ನಿರಂತರ ಹಾಗೂ ವ್ಯಾಪಕ ಮೌಲ್ಯಮಾಪನವನ್ನು ಮಾಡ್ತಕ್ಕಂಥ ಒಂದು ಮಾಹಿತಿಯನ್ನು ನಾವು ನೋಡ್ತಾ ಹೋಗೋಣ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಪ್ರತಿಬಿಂಬವನ್ನು ಯಾಕೆ ನಾವು ಮಾಡಬೇಕು ಅಂತಕ್ಕಂಥದ್ದು ವಿವಿಧ ತಂತ್ರಗಳ ಮೂಲಕ, ಅಂದರೆ ತಂತ್ರಗಳನ್ನು ಇಲ್ಲಿ ನಾವು ಅಳವಡಿಸ್ಕೊಳ್ತೀವಿ. ಅವು ಯಾವಪ್ಪ ಅಂತೇಳಿದರೆ ವೀಕ್ಷಣೆ, ತಪಶೀಲು ಪಟ್ಟಿ, ಮಕ್ಕಳು ಮಾಡಿದ ಅಭ್ಯಾಸ ಹಾಳೆಗಳು, ವಿಡಿಯೋ, ಆಡಿಯೋ ತುಣುಕುಗಳು, ಸಾಂದರ್ಭಿಕ ಟಿಪ್ಪಣಿಗಳು, ಇವುಗಳನ್ನು ಸಂಗ್ರಹಿಸಿದಂಥ ಮೌಲ್ಯಮಾಪನದ ದಶ್ ದತ್ತಾಂಶವನ್ನು ಪುನರಾವಲೋಕನವನ್ನು ಮಾಡ್ತಕ್ಕಂಥದ್ದು ಪ್ರತಿಬಿಂಬ ಆಗಿರುತ್ತೆ ಅಂತಕ್ಕಂಥ. ಪ್ರತಿ ಮಗುವಿನ ವೈಯಕ್ತಿಕ ಅಗತ್ಯತೆಗೆ ಅನುಗುಣವಾಗಿ ಮುಂದಿನ ವಾರದ ಕಲಿಕಾ ಪ್ರಕ್ರಿಯೆಯನ್ನು ಯೋಜಿಸ್ತಕ್ಕದಕ್ಕೆ ಅನುಕೂಲ ಆಗುತ್ತೆ. ಕಲಿಕೆಯ ಮೂರು ಅಭಿವೃದ್ಧಿ ಗುರಿಗಳಲ್ಲಿ ಸಾಧನೆಯ ಮೌಲ್ಯಮಾಪನವನ್ನು ನಾವು ಪುನರಾವಲೋಕನವನ್ನು ಮಾಡ್ಬೋದು. ಇಲ್ಲಿ ಮೂರು ಅಭಿವೃದ್ಧಿ ಗುರಿಗಳು ಅಂತೇಳಿದರೆ, ಒಂದು ಹೆಲ್ತ್ ಆ್ಯಂಡ್ ವೆಲ್ ಬೀಯಿಂಗ್ ಅಂತೇಳಿ, ಆರೋಗ್ಯ ಮತ್ತು ಸ್ವಾಸ್ಥ್ಯ. ಎರಡು E C L effective communicator learner, ಪರಿಣಾಮಕಾರಿ ಸಂವಹನಕಾರರು, ಮತ್ತು ಇ ಎಲ್ ಎಫೆಕ್ಟಿವ್ ಲರ್ನರ್ಸ್ ಅಂತೇಳಿ. ನಂತರ ಗಳಿಸಿದ ಕಲಿಕಾ ಫಲಗಳು ಯಾವ್ಯಾವು? ಇಲ್ಲಿ ಕಲಿಕಾ ಫಲಗಳನ್ನು ಗುರುತಿಸಲಾಗಿದೆ. ಒಟ್ಟಾರೆಯಾಗಿ ಹನ್ನೊಂದು ಕಲಿಕಾ ಫಲಗಳನ್ನು ಇಲ್ಲಿ ನೀಡಲಾಗಿದೆ. ಆ ಕಲಿಕಾ ಫಲಗಳನ್ನು ಯಾವ ರೀತಿ ನಾವು ಈ ನಮೂನೆಯನ್ನು ಭರ್ತಿಯನ್ನು ಮಾಡಬೇಕು ಅಂದರೆ, ಇದು ಪ್ರತಿ ವಿದ್ಯಾರ್ಥಿಗೆ ಇಂಡಿವಿಜುವಲ್ ಆಗಿ ಇರುತ್ತೆ. ಉದಾಹರಣೆ, ಒಂದನೇ ತರಗತಿ ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ಇದ್ದರೆ ಒಂದು ನಮೂನೆಯನ್ನು ಬಳಸಬೇಕು, ಇಬ್ಬರಿದ್ರೆ ಎರಡು, ಪ್ರತ್ಯೇಕವಾಗಿ ಇಬ್ಬರಿಗೂ ಕೂಡ ನಮೂನೆಯನ್ನು ಪ್ರತ್ಯೇಕವಾಗಿ ಬಳಸಬೇಕಾಗುತ್ತೆ. ನಲವತ್ತು ವಿದ್ಯಾರ್ಥಿಗಳಿದ್ದರೆ ನಲವತ್ತು ನಮೂನೆಗಳನ್ನು ಫಿಲಪ್ಪನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಅಪರೂಪಕ್ಕೆ, ಕೆಲವೊಮ್ಮೆ, ಯಾವಾಗಲೂ ಇಲ್ಲಿ ರೈಟನ್ನು ಹಾಕ್ತಕ್ಕಂಥದ್ದಷ್ಟೇ, ಮೂರಕ್ಕೂ ಹಾಕೋದಲ್ಲ, ಯಾವುದಾದ್ರೂ ಒಂದಕ್ಕೆ ನಾವು ಹಾಕಬೇಕಾಗುತ್ತೆ. ಉದಾಹರಣೆ, ಶಾಲೆಯ ದಿನಚರಿಗೆ ಹೊಂದಿಕೊಳ್ಳುವರು. ಈಗ ಮಗು ಮೂವತ್ತನೇ ತಾರೀಕಿಂದ ಶಾಲೆಗೆ ಬಂದಿದೆ, ಜೂನ್ ಆರನೇ ತಾರೀಕು ನಾವು ಮೌಲ್ಯಮಾಪನವನ್ನು ಮಾಡ್ತಾ ಇದ್ದೀವಿ. ಸೊ ಈ ಮೌಲ್ಯಮಾಪನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಾಲೆಗೆ ದಿನಚರಿಗೆ ಅವನು ಅಡ್ಜಸ್ಟ್ ಆಗಿದ್ದಾನೆ, ಯಾವುದೇ ಭಯ ಇಲ್ಲದೆ ನಿರ್ಭಯವಾಗಿ ಬರ್ತಾ ಇದ್ದಾನೆ ಅಂದಾಗ ಯಾವಾಗಲೂ ಬರ್ತಿದ್ರೆ ಯಾವಾಗಲೂ ಅನ್ನೋದಕ್ಕೆ ರೈಟ್ ಹಾಕಬೇಕು. ಕೆಲವೊಮ್ಮೆ ಅವನು ಬರ್ತಾನೆ ಅಂತೇಳಿದ್ರೆ ಅದಕ್ಕೆ ರೈಟ್ ಹಾಕಬೇಕು. ಇಲ್ಲ ಅಪರೂಪಕ್ಕೆ ಅಂದರೆ ಅಪರೂಪಕ್ಕೆ. ಯಾವುದಾದ್ರೂ ಈ ಮೂರು ಕಾಲಮಲ್ಲಿ ಯಾವುದಾದ್ರೂ ಒಂದಕ್ಕೆ ಮಾತ್ರ ನಾವು ರೈಟನ್ನು ಹಾಕಬೇಕಾಗುತ್ತೆ. ಸಂತೋಷದಿಂದ ಶಾಲೆಗೆ ಬರುವನು, ಪ್ರತಿದಿನ ಸಂತೋಷವಾಗಿ ಖುಷಿಯಾಗಿ ಬರ್ತಾನೆ ಅಂತೇಳಿದರೆ ಯಾವಾಗಲೂ ಅನ್ನೋದಕ್ಕೆ ರೈಟ್ ಹಾಕಬೇಕು. ಅವಾಗವಾಗ ಬರ್ತಾನಪ್ಪ ಅಂತೇಳಿದ್ರೆ ಕೆಲವೊಮ್ಮೆ ಹಾಕಬೇಕು. ಸೊ ಅವನು ಯಾವ ತಿಳಿದಾಗ ಅವನು ಸಂತೋಷವಾಗಿರ್ತಾನೆ ಅಂತೇಳಿದರೆ ಅಪರೂಪಕ್ಕೆ ಹಾಕಬೇಕಾಗುತ್ತೆ. ಶಿಕ್ಷಕರಿಗೆ ಮತ್ತು ಸ್ನೇಹಿತರಿಗೆ ಶುಭ ಕೋರುವರು, ಗುಂಪು ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವರು, ಸರಳ ಸೂಚನೆಗಳನ್ನು ಅನುಸರಿಸುವರು, ತನ್ನ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಕುತೂಹಲ ತೋರಿಸುವರು, ಜೇಡಿಮಣ್ಣು ಅಥವಾ ಹಿಟ್ಟಿನಿಂದ ಮಾದರಿ ತಯಾರಿಸುವುದನ್ನು ಆನಂದಿಸುವರು, ಒಂದೇ ರೀತಿಯ ವಸ್ತುಗಳನ್ನು ಗುಂಪು ಮಾಡುವರು, ಇಂದ್ರಿಯಗಳ ಸಹಾಯದಿಂದ ವಸ್ತುಗಳನ್ನು ಗುರುತಿಸುವರು, ಪ್ರಾಸಗೀತೆಗಳನ್ನು ಆನಂದಿಸುವರು, ಚಿತ್ರಪಟದಲ್ಲಿನ ವಸ್ತುಗಳನ್ನು ಹೆಸರಿಸುವರು. ಈ ಹನ್ನೊಂದು ಕಲಿಕಾ ಫಲಗಳಿಗೆ ತಾವೇನು ಮಾಡಬೇಕಾಗುತ್ತೆ, ಮಕ್ಕಳ ಒಂದು ನಿರಂತರ ಮೌಲ್ಯಮಾಪನವನ್ನು ತಾವು ಮಾಡಿ ಅವರ ಒಂದು ಕೃತಿ ಸಂಪುಟದಲ್ಲಿ ಈ ಹಾಳೆಯನ್ನು ಹಾಕಬೇಕಾಗುತ್ತೆ ಅಂತಕ್ಕಂಥದ್ದು. ಆ ಈ ಒಂದು ಪ್ರತಿಬಿಂಬ ಅವಧಿಯನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಶಿಕ್ಷಕರ ಸಹಿಯೊಂದಿಗೆ ಈ ನಮೂನೆ ಭರ್ತಿ ಆಗುತ್ತೆ ಅಂತಕ್ಕಂಥದ್ದು. ಉಳಿದಂತೆ ಕಲಿಕಾ ಫಲಗಳು ವಾರದಿಂದ ವಾರಕ್ಕೆ ಬದಲಾವಣೆಯನ್ನು ಕಾಣ್ತಕ್ಕಂಥದ್ದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ನೋಡ್ತೀವಿ. ಇದು ಮೊದಲ ವಾರ ಆಗಿರೋದ್ರಿಂದ ಮೊದಲನೇ ವಾರ ಒಂದನೇ ತರಗತಿ ವಿದ್ಯಾರ್ಥಿ ಯಾವ ರೀತಿ ಕಲಿಕಾ ಫಲಗಳಲ್ಲಿ ಅವನ ಒಂದು ಸಾಧನೆಯನ್ನು ಮಾಡಿದಾನೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಮೊದಲನೇ ವಾರ ತೋರಿಸ್ತಾ ಹೋಗ್ತೀವಿ. ಇನ್ನು ಎರಡನೇ ವಾರ ಮತ್ತು ಮೂರನೇ ವಾರ ಕಲಿಕಾ ಫಲಗಳಲ್ಲಿ ಬದಲಾವಣೆಯನ್ನು ನಾವು ನೋಡ್ಬೋದು. ಆ ನಮೂನೆಯನ್ನು ನೋಡಿದರೆ ತಮಗೆ ಗೊತ್ತಾಗುತ್ತೆ. ಈ ಹಿಂದೆ ಎಪ್ಪತ್ತೆರಡು ದಿನಗಳ ಒಂದು ಏನು ವಿದ್ಯಾಪ್ರವೇಶ ಇತ್ತು, ಆವಾಗ ಒಂದು ಒಳ್ಳೆಯ ಸಾಹಿತ್ಯವನ್ನು ನೀಡಲಾಗಿತ್ತು. ಆ ಸಾಹಿತ್ಯದಲ್ಲಿ ಎಲ್ಲವೂ ಕೂಡ ಇದೆ ಅಂತಕ್ಕಂಥದ್ದು. ಇತ್ತೀಚೆಗೆ ಕಳೆದ ಎರಡು ಮೂರು ವರ್ಷಗಳಿಂದ ನಲವತ್ತು ದಿನಗಳ ಒಂದು ವಿದ್ಯಾಪ್ರವೇಶಕ್ಕೆ ಸೀಮಿತವನ್ನು ಗೊಳಿಸಲಾಗಿದೆ. ಆ ಒಂದು ಸಾಹಿತ್ಯವನ್ನು ತಾವೆಲ್ಲರೂ ಕೂಡ ಪಡ್ಕೊಂಡು ಈ ಒಂದು ನಮೂನೆಗಳನ್ನು ತಾವು ಭರ್ತಿಯನ್ನು ಮಾಡಿ ಕೃತಿ ಸಂಪುಟದಲ್ಲಿ ಹಾಕ್ತಾ ಹೋಗ್ಬೇಕಾಗುತ್ತೆ ಅಂತಕ್ಕಂಥದ್ದು. ಇದಾಗಿತ್ತು ಪ್ರತಿಬಿಂಬ ಚಟುವಟಿಕೆಯ ನಿರಂತರ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ವಿದ್ಯಾಪ್ರವೇಶದ ಒಂದು ಹಾಳೆಯನ್ನು ಯಾವ ರೀತಿ ನಾವು ಭರ್ತಿಯನ್ನು ಮಾಡಬೇಕು, ಫಿಲ್ ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿ. ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೊಮ್ಮೆ ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಸಬ್ಸ್ಕ್ರೈಬನ್ನು ಮಾಡಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.